ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಬಾಬಾರವರು ಕನಸಲ್ಲೂ ಕೂಡ ಬಂದು ಅನೇಕ ರೀತಿಯ ಸಂಕೇತಗಳನ್ನ ಕೊಡ್ತಾರೆ. ಹಾಗೆ ಸಂಕೇತಗಳನ್ನ ಕೊಟ್ಟ ಪ್ರಕಾರವೇ ನಡೆದುಕೊಳ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾರವರು ಕನಸಿನಲ್ಲಿ ಬರೋದು ಒಂದು ಅತ್ಯದ್ಭುತವಾದ ಶುಭ ಸೂಚನೆಯಾಗಿದೆ. ಅದೇ ತರಹ ಬಾಬಾರವರು ಹೇಮಾಡ ಪಂತವರ ಕನಸಿನಲ್ಲಿ ಬಂದು ನಾನು ನಿಮ್ಮ ಮನೆಗೆ ಊಟಕ್ಕೆ ಇವತ್ತು ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿ ಒಂದು ಮಾತನ್ನ ಕೊಡ್ತಾರೆ ಕನಸಲ್ಲಿ. ಅದೇ ಸತ್ಯ ಘಟನೆಯನ್ನ ಇವತ್ತು ನಾನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ನಾನು ಲಿಂಬೆಹಣ್ಣು, ಉಪ್ಪು ಹಾಗೂ ನೀರಿನ ಒಂದು ಸರಳ ಉಪಾಯವನ್ನ ಹೇಳಿದ್ದೀನಿ ಸ್ನೇಹಿತರೆ. ಇದು ಬಹಳ ಅತ್ಯದ್ಭುತವಾದ ಉಪಾಯ. ಹನ್ನೊಂದನೇ ತಾರೀಕು ಭಾನುವಾರ ನಾನು ಈ ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ. ಆದ್ರೂ ಮತ್ತೆ ಇನ್ನೊಂದ್ ಕಡೆನೂ ಸಹ ಹೇಳಿದ್ದೀನಿ ನಿಮ್ಗೆಲ್ಲ ಅನುಕೂಲ ಆಗ್ಲಿ ಅಂತ. ಆದ್ರೂ ಕೂಡ ಕಮೆಂಟಲ್ಲಿ ಹೇಳ್ತಾನೆ ಇದ್ದೀರಿ, ಲಿಂಬೆ ಹಣ್ಣು ಉಪ್ಪಿನ ಪರಿಹಾರವನ್ನ ಇನ್ನೊಮ್ಮೆ ತಿಳಿಸಿ ಇನ್ನೊಮ್ಮೆ ತಿಳಿಸಿ ಅಂತೇಳಿ. ಖಂಡಿತ ಆ ವಿಡಿಯೋನ ನೋಡಿ. ಹಾಗೆ ಇನ್ನೂ ಒಂದ್ಸಾರಿ ನಾನು ಪ್ರಯತ್ನ ಪಟ್ಟು ನಿಮಗೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾನು ಮಾಡಿಯೂ ಕೂಡ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ನಾನು ನಿನ್ನೆ ಗುರುವಾರ ಅಂತ ಹೇಳಿ ಗುರುವಾರನೂ ಮಾಡಿದ್ದೆ, ಇವತ್ತು ಅಮಾವಾಸ್ಯೆ ಇದೆ ಅಂತ ಹೇಳಿ ನಾನು ಇವತ್ತು ಕೂಡ ಆ ಪರಿಹಾರವನ್ನ ಮಾಡ್ಕೊಂಡಿದ್ದೀನಿ. ಅದ್ಭುತವಾದ ಬೆಳವಣಿಗೆ ಆಗತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲವೂ ಸಿಗತ್ತೆ. ಹಾಗೆ ನಿಮ್ಮ ಕಷ್ಟಗಳು ಒಂದೊಂದಾಗಿ ದೂರವಾಗ್ತವೆ ಸ್ನೇಹಿತರೆ. ಆದ್ರೆ ನಂಬಿಕೆ ಮಾತ್ರ ಬಹಳ ದೃಢವಾಗಿರ್ಬೇಕು. ಯಾಕಂದ್ರೆ ನೀವು ಈ ಪರಿಹಾರವನ್ನ ಮಾಡ್ಕೊಳ್ಬೇಕಾದ್ರೆ ಈ ವಿಶ್ವಕ್ಕೆ, ಈ ಬ್ರಹ್ಮಾಂಡಕ್ಕೆ ನಿಮ್ಮ ಮನದ ಇಚ್ಛೆಗಳನ್ನ ಹೇಳ್ತಾ ಇರ್ತೀರಾ, ನಿಮ್ಮ ಕೈಗೂಡದ ಆಸೆಗಳನ್ನ ಹೇಳ್ತಾ ಇರ್ತೀರಾ. ಹಾಗೆ ನಾನು ತುಂಬಾ ಸುಖವಾಗಿದ್ದೀನಿ, ತುಂಬಾ ಸಂತೋಷವಾಗಿದ್ದೀನಿ, ಇಂದಿನಿಂದ ನಮ್ಮ ಪ್ರಾರಬ್ಧ ಕರ್ಮಗಳೆಲ್ಲವೂ ಕಳೀತಾ ಇದ್ದಾವೆ ಅಂತೇಳಿ ನೀವು ಸಕಾರಾತ್ಮಕವಾಗಿ ಆಲೋಚಿಸುವುದರ ಜೊತೆಗೆ ಈ ಸರಳ ಪರಿಹಾರವನ್ನ ಮಾಡ್ಕೋಬೇಕು ಅಂತ ನಾನು ಹೇಳಿದ್ದೀನಿ ಸ್ನೇಹಿತರೆ. ಹಾಗೆ ಇದನ್ನ ಹೇಗ್ ಮಾಡ್ಕೋಬೇಕು ಅಂತ ಇನ್ನೊಮ್ಮೆ ಸರಳವಾಗಿ ಹೇಳ್ತೀನಿ, ಸಂಕ್ಷಿಪ್ತವಾಗಿ ಹೇಳ್ತೀನಿ ಕೇಳಿ. ಆ ಒಂದು ಲಿಂಬೆಹಣ್ಣು, ಹಾಗೆ ಶುದ್ಧವಾದ ನೀರು, ಹಾಗೆ ಹಾಗೆ ಕಲ್ಲುಪ್ಪು ಬೇಕು ಸ್ನೇಹಿತರೆ. ಸ್ನೇಹಿತರೆ, ಈ ಪರಿಹಾರ ಮಾಡ್ಕೊಳ್ಳೋದು ಗುರುವಾರ ಮಾತ್ರ ಮಾಡ್ಕೋಬೇಕು. ಅದು ಬೆಳಗ್ಗಿನ ಜಾವದಲ್ಲೇ ಮಾಡ್ಕೋಬೇಕು. ನಾಲ್ಕರಿಂದ ಆರು ಗಂಟೆ ಒಳಗೆ ಮಾಡ್ಕೋಬಹುದು. ಆರೂವರೆ ಆದ್ರೂ ಪರವಾಗಿಲ್ಲ. ಏನಾದ್ರೂ ಪಡಿಬೇಕು ಅಂದ್ರೆ ಶ್ರಮ ಪಡ್ಲೇಬೇಕಾಗತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ಬೆಳಗ್ಗೆನೆ ಬೇಗ ಎದ್ದು ಗುರುವಾರ ಸ್ನಾನ ಮಾಡಿ ಪೂಜೆ ಮಾಡ್ತೀರಲ್ಲ, ನಂತರ ಪೂಜೆ ಎಲ್ಲ ಆದ್ಮೇಲೆ ನೀವು ದೇವ್ರ ಕೋಣೆಯಲ್ಲೇ ಕುಳಿತು ಒಂದು ಗಾಜಿನ ಬೌಲ್ ಆಗಿರಬಹುದು, ಇಲ್ಲ ಮಣ್ಣಿನ ಬೌಲು, ಇಲ್ಲ ಅಂದ್ರೆ ಸ್ಟೀಲಿನ ಬೌಲೇ ತಗೊಳ್ರಿ, ಪ್ಲಾಸ್ಟಿಕ್ಕಿನ ಬೇಡ ಅಂತ ಹೇಳಿದೀನಿ. ಅದರಲ್ಲಿ ಶುದ್ಧವಾದ ನೀರನ್ನ ತುಂಬಿಸ್ಕೊಳ್ರಿ. ಹಾಗೆ ಅದಕ್ಕೆ ಒಂದು ಚಿಟಿಕೆ ಅರಿಶಿನವನ್ನ ಹಾಕಿ ಅದನ್ನ ಮುಟ್ಟಿ, ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೇ ಸಿಂಧು ಜಲೇಸ್ಮಿನ್ ಕಾವೇರಿ ಸನ್ನಿಧಿಂ ಕುರು ಅಂತ ಹೇಳಿ ಎಲ್ಲ ಪುಣ್ಯ ನದಿಗಳನ್ನ ಅದರಲ್ಲಿ ಆಹ್ವಾನ ಮಾಡ್ಕೊಳ್ಳೋ ರೀತಿಲಿ ಪ್ರಾರ್ಥನೆ ಆಗತ್ತೆ ಸ್ನೇಹಿತರೆ. ಈ ರೀತಿ ಆದ್ಮೇಲೆ ನಿಮ್ಮ ಕೈಯಲ್ಲಿ ಒಂದು ಮುಷ್ಟಿ ಉಪ್ಪನ್ನ ಹಿಡಿದು ಈ ಬ್ರಹ್ಮಾಂಡಕ್ಕೆ ನೀವು ಸಂದೇಶವನ್ನ ಕಳಿಸ್ಬೇಕು ಸ್ನೇಹಿತರೆ. ನಿಮ್ಮ ಮನದ ಯಾವುದೋ ಒಂದು ಇಚ್ಛೆ ಬಹಳ ದಿನಗಳಿಂದ ಈಡೇರ್ತಿಲ್ಲ, ಇಲ್ಲ ಏನನ್ನ ಒಂದು ಪಡ್ಕೊಳ್ಳೋ ಹಂಬಲ ಇದೆ ಅಂದಾಗ್ಲೂ ಕೂಡ ನೀವು ಈ ಸಂಕಲ್ಪವನ್ನ ಮಾಡಿ ಈ ರೀತಿ ಹಿಡಿದು ಒಂಬತ್ತು ಬಾರಿ ಹೇಳ್ಕೊಳ್ಳಿ. ನಂತರ ಆ ಉಪ್ಪನ್ನ ಆ ನೀರಿಗೆ ಹಾಕ್ಬಿಡಿ. ನಂತರ ಮತ್ತೆ ಲಿಂಬೆ ಹಣ್ಣನ್ನ ಕೈಯಲ್ಲಿ ಹಿಡಿದು ನೀವು ಯಾವ ಇಚ್ಛೆ ಬಗ್ಗೆ ಹೇಳ್ಕೊಳ್ತಿದ್ರೆ ಅದನ್ನ ಒಂಬತ್ತು ಬಾರಿ ಹೇಳ್ಕೊಳ್ಳಿ. ಹಾಗೆ ನೀವು ಇವತ್ತು ನನಗೆ ಹಣ ಬರುತ್ತೆ, ಯಾವುದೋ ರೀತಿಲಿ ಒಂದು ಅದೃಷ್ಟದ ರೀತಿಲಿ ನನಗೆ ಬಾಬಾರವರು ಇವತ್ತು ಹಣ ಬಂದು ಸೇರುವ ಹಾಗೆ ಮಾಡ್ತಾರೆ, ನನ್ನ ದಾರಿದ್ರ್ಯ ದೂರವಾಗತ್ತೆ, ಪ್ರಾರಬ್ಧ ಕರ್ಮಗಳು ನಶಿಸಿ ಹೋಗ್ತವೆ, ಇನ್ನ ನಮ್ಮ ಇನ್ನು ಮುಂದೆ ನಮ್ಮ ಮನೆ, ನಮ್ಮ ಕುಟುಂಬ ಸುಖ, ಶಾಂತಿ, ನೆಮ್ಮದಿ, ಆಯುರ ಆರೋಗ್ಯ, ಆಯಸ್ಸು ಅಭಿವೃದ್ಧಿಯೊಂದಿಗೆ ಒಳ್ಳೆಯ ರೀತಿಯ ಜೀವನವನ್ನ ಮಾಡ್ತೀವಿ ನಾವು ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ. ಒಂಬತ್ತು ಬಾರಿ ಪ್ರಾರ್ಥನೆ ಮಾಡ್ಕೊಂಡು ಆ ಲಿಂಬೆ ಹಣ್ಣನ್ನ ಅದಕ್ಕೆ ಹಾಕ್ಬಿಡ್ರಿ ಸ್ನೇಹಿತರೆ. ಯಾವುದೇ ಇಚ್ಛೆ ಇರ್ಲಿ, ನೀವು ಕೆಲ್ಸ ಸಿಗ್ಬೇಕಾ, ಖಂಡಿತ ನನಗೆ ಕೆಲ್ಸ ಸಿಗತ್ತೆ, ಕೆಲ್ಸ ಸಿಗತ್ತೆ, ನನಗೆ ಅತ್ಯದ್ಭುತವಾದ ಒಳ್ಳೆಯ ಕೆಲಸವೇ ಸಿಗುತ್ತೆ ಅಂತ ಹೇಳಿ ಈ ರೀತಿ ಹೇಳ್ಕೊಂಡೇ ಹಾಕ್ಬೇಕು. ಇಲ್ಲ ಮದುವೆ ಆಗ್ತಾ ಇಲ್ಲ, ನನಗೆ ಒಳ್ಳೆ ಮದುವೆ ಯೋಗ ಕೂಡಿ ಬಂದೇ ಬರತ್ತೆ, ಮದುವೆ ಆಗೇ ಆಗತ್ತೆ ಅಂತ ಹೇಳಿ ಹೇಳ್ಕೋಬೇಕು. ಈ ನಾವು ಮನೆ ಇಲ್ಲ, ನನಗೆ ಮನೆ ಕಟ್ಟಬೇಕು, ನಾವು ಒಂದು ಜಾಗ ಖರೀದಿ ಮಾಡ್ಲಿಕ್ಕೆ ಭಗವಂತ ನನಗೊಂದು ದಾರಿ ತೋರ್ಸೇ ತೋರಿಸ್ತಾರೆ, ಯಾವ್ದಾದ್ರೂ ರೀತಿಲಿ ಒಂದು ಅದೃಷ್ಟದ ರೀತಿಯಲ್ಲಿ ಆ ಅವಕಾಶ ನನಗೆ ಒದಗಿ ಬರತ್ತೆ ಅಂತ ಹೇಳಿ ಹೇಳ್ಕೋಬೇಕಾಗತ್ತೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ನಿಮ್ದು ಯಾವುದೇ ಇಚ್ಛೆ ಇರ್ಲಿ ಅದನ್ನ ಸಂಕ್ಷಿಪ್ತವಾಗಿ ಹೇಳ್ಕೊಳ್ಳಿ, ಹಾಗೆ ಒಂಬತ್ತು ಬಾರಿ ಹೇಳ್ಕೊಳ್ಳಿ. ಒಮ್ಮೆಲೆ ತುಂಬಾ ಇಚ್ಛೆಗಳನ್ನ ಹೇಳ್ಕೋಬೇಡಿ. ನಾನು ಇದಕ್ಕೆ ಉದಾಹರಣೆಯನ್ನ ಆ ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ಹೋಗಿ ಆ ವಿಡಿಯೋನ ಇನ್ನೊಮ್ಮೆ ಚೆಕ್ ಮಾಡಿ, ಪೂರ್ಣವಾಗಿ ವಿಡಿಯೋನ ಕೇಳಿಸ್ಕೊಳ್ಳಿ. ಯಾಕಂದ್ರೆ ನಾನು ಅಲ್ಲಲ್ಲೇ ಏನಾದ್ರೂ ನಿಮಗೆ ಉಪಯುಕ್ತವಾದ ಮಾಹಿತಿಗಳನ್ನ ಮಧ್ಯೆ ಮಧ್ಯೆ ತಿಳಿಸಿರ್ತೀನಿ ಸ್ನೇಹಿತರೆ, ಹಾಗಾಗಿ ಪೂರ್ತಿ ವಿಡಿಯೋ ಕೇಳಿ. ಗುರುವಾರ ಬೆಳಗ್ಗೆ ಯಾವ ಸಮಯದಲ್ಲಿ ಮಾಡಿರ್ತೀರೋ ಅದೇ ಸಮಯಕ್ಕೆ ಸರಿಯಾಗಿ ಬೆಳಗ್ಗೆ ಶುಕ್ರವಾರ ಬೆಳಗ್ಗೆ ಬೌಲಲ್ಲಿ ಹಾಕಿರ್ತೀರಲ್ಲ ಲಿಂಬೆಹಣ್ಣು, ಅದನ್ನು ಎತ್ತಿಟ್ಟು
ಆ ಬೌಲಿಂದ ಆ ಲಿಂಬೆಹಣ್ಣನ್ನು ತೆಗೆದು ಮನೆಯಲ್ಲಿರೋರು ಎಲ್ಲರಿಗೂ ಸುಳಿಬೇಕು, ನಂತರ ಮನೆಗೂ ಸುಳಿಬೇಕು. ಇವತ್ತಿನಿಂದ ಎಲ್ಲ ಒಳ್ಳೆಯದಾಗತ್ತೆ, ಕೆಟ್ಟದೆಲ್ಲ ದೂರ ಆಗತ್ತೆ ಅಂತ ಹೇಳಿ ಅಂದ್ಕೊಂಡು ಅದನ್ನು ಮೂರು ಹಾದಿ ಕೂಡದಲ್ಲಿ ನೀವು ಎಡಗಾಲಲ್ಲಿ ತುಳಿದು ಮನೆಗೆ ಬರಬೇಕು. ಮನೆ ಒಳಗೆ ಬರ್ಬೇಕಾದ್ರೆ ಕಾಲು ತೊಳ್ಕೊಬೇಕು. ಇಲ್ಲ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂದರೆ ಮನೆ ಎದುರಿಗೆ ಒಂದು ಸೈಡಿನ ಜಾಗದಲ್ಲಿ ಈ ರೀತಿ ತುಳಿದು ಮನೆ ಒಳಗೆ ಕಾಲು ತೊಳ್ಕೊಂಡು ಬರಬೇಕು. ಹಾಗೆ ಸ್ನೇಹಿತರೆ, ಯಾರೂ ತುಳಿದೇ ಇರೋ ಜಾಗದಲ್ಲಿ ಒಂದು ಸೈಡಿಗೆ ತುಳಿರಿ, ಯಾಕಂದರೆ ಅದನ್ನು ತುಳಿದವರಿಗೆ ತುಂಬ ಕೆಟ್ಟದಾಗತ್ತೆ. ಹಾಗಾಗಿ ಜನಜಂಗುಳಿ ಸೇರದೇ ಇರೋವಂಥ ಜಾಗದಲ್ಲಿ ನೋಡಿ ಆ ಲಿಂಬೆಹಣ್ಣನ್ನು ತುಳಿರಿ ಸ್ನೇಹಿತರೆ. ಯಾಕಂದರೆ ನಮಗೆ ಒಳ್ಳೇದಾಗಬೇಕು, ಆದರೆ ಇನ್ನೊಬ್ರಿಗೆ ಕೆಟ್ಟದಾಗಬಾರ್ದಲ್ಲ. ಹಾಗಾಗಿ ಆಮೇಲೆ ಮನೆ ಒಳಗೆ ಕಾಲು ತೊಳ್ಕೊಂಡು ಬಂದಮೇಲೆ ಆ ಉಪ್ಪು ನೀರಿರುತ್ತಲ್ಲ, ಅದರಲ್ಲಿ ಕೈ ತೊಳ್ಕೊಳ್ರಿ. ಕೈ ಯಾವುದೇ ಕಾರಣಕ್ಕೂ ಒರೆಸ್ಬಾರ್ದು, ಅದು ಹಾಗೆಯೇ ಒಣಗಬೇಕು. ನಂತರ ಆ ನೀರನ್ನು ಯಾವುದಾದ್ರೂ ಒಂದು ಶುದ್ಧವಾದ ಗಿಡದ ಬುಡಕ್ಕೆ ಹಾಕ್ಬಿಡ್ರಿ ಸ್ನೇಹಿತರೆ. ಇಲ್ಲಿಗೆ ಈ ಪರಿಹಾರ ಮುಗೀತು. ಮತ್ತೆ ಪ್ರತಿ ಗುರುವಾರ ಇದೇ ಥರ ಮಾಡ್ಕೊಂಡು ಹೋಗ್ಬೇಕು. ಶಾಶ್ವತವಾಗಿ ಬೇಕಾದರೂ ಮಾಡ್ಬೋದು, ಯಾಕಂದರೆ ಇದು ಒಳ್ಳೆಯ ಪರಿಹಾರ, ಸರಳ ಪರಿಹಾರ. ಇದರಿಂದ ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ನಿಮಗೆ ಮಾಡ್ತಾ ಮಾಡ್ತಾ ಇದರದ್ದು ಅನುಭವ ತಿಳಿತಾ ಹೋಗುತ್ತೆ. ಸ್ನೇಹಿತರೆ, ಬಾಬಾರವರು ಹೇಮಾಡ ಪಂತರವರಿಗೆ ಇವತ್ತು ನಾನು ಮಧ್ಯಾಹ್ನ ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಆ ಕತೆ ಏನಾಯಿತು ಅಂತ ಹೇಳಿ ನೋಡೋಣ. ಬಾಬಾರವರು ಅವರ ಮನೆಗೆ ಊಟಕ್ಕೆ ಹೋದ್ರಾ? ಈ ಕತೆ ಅದ್ಭುತವಾದ ಸ್ವಾರಸ್ಯವನ್ನು ನೀಡುತ್ತೆ ನಿಮಗೆ. ಬನ್ನಿ ಕೇಳೋಣ. ಗೊತ್ತು ಗೊತ್ತೆಂಬ ಜಂಬವೇಕನವರತ, ತುತ್ತು ತುತ್ತಲಿ ನಿನ್ನ ಸ್ಮೃತಿ ಬೆರೆಯೇ ಬಲುಹಿತ, ಹೊತ್ತು ಕಳೆಯಲಿ ಪಾದ ಸ್ಮರಣೆಯಲ್ಲಿ ಸತತ, ಇತ್ತು ಭಕ್ತಿಯ ಸಲಹು ಗುರುರಾಯ ನಿರತ. ಸ್ನೇಹಿತರೆ, ಸುಮಾರು ಸಾವಿರದ ಒಂಬೈನೂರ ಹದಿನೇಳನೇ ಇಸವಿಯ ಹೋಲಿ ಹುಣ್ಣಿಮೆಯ ಮುನ್ನ ಒಂದು ದಿನ ರಾತ್ರಿ ನಿದ್ದೆಯಲ್ಲಿದ್ದ ಹೇಮಾಡ ಪಂತರಿಗೆ ದಿವ್ಯವಾದ ಒಂದು ಸ್ವಪ್ನವಾಗತ್ತೆ. ಸಾಯಿ ಕಾವಿದಾರಿ ಸನ್ಯಾಸಿಯ ರೂಪದಲ್ಲಿ ಬಂದು ಎದುರಿಗೆ ನಿಂತು, ಇಂದು ಮಧ್ಯಾಹ್ನದ ಹೊತ್ತಿಗೆ ನಾನು ನಿನ್ನ ಮನೆಗೆ ಊಟ ಮಾಡಲು ಬರುತ್ತೇನೆ ಎಂದು ತಿಳಿಸ್ತಾರೆ. ಹೇಮಾಡ ಪಂತರಿಗೆ ಒಡನೆಯೇ ನಿದ್ರೆ ಭಂಗವಾಗ್ಬಿಡತ್ತೆ. ಎದ್ದು ಕುಳಿತವರಿಗೆ ಇನ್ನೂ ನಸುಕು ಹರಿದಿಲ್ಲವೆಂದು ತಿಳಿಯಲು ಕೆಲ ನಿಮಿಷಗಳೇ ಬೇಕಾಯಿತು. ಈಗ ತಾನೇ ಸಾಯಿಯೊಂದಿಗೆ ಇದ್ದೆನಲ್ಲ, ಅಷ್ಟು ಬೇಗ ತಾನು ಮನೆಗೆ ಬಂದು ತಲುಪಿ ಹಾಸಿಗೆ ಮೇಲೆ ಕುಳಿತೇನೆ ಎಂಬ ಗುಮಾನಿ ಕೂಡ ಕಾಡತ್ತೆ. ಅಂದರೆ ಕನಸಿನ ಲೋಕದಲ್ಲಿ ಹೇಮಾಡ ಪಂತರು ಅದು ಹೇಗೆ ಒಂದಾಗಿ ಹೋಗಿದ್ದಿರಬೇಕು ಅಂತೇಳಿ ನೀವು ಅರ್ಥ ಮಾಡ್ಕೊಳ್ರಿ. ಯಾಕೋ ವಿಷಾದ ಕಾಡತ್ತೆ. ಕನಸು ಹಿತವಾಗಿತ್ತು. ಸಾಯಿಯ ಸಾನ್ನಿಧ್ಯದಲ್ಲಿ ಶ್ರಮ ತಪ್ತ ದೇಹದ ಮೇಲೆ ತಂಗಾಳಿ ಬೀಸಿದಂತಿತ್ತು. ಈಗ ನೋಡಿದರೆ ಕುಳಿರ್ಗಾಳಿಗೆ ನಡುಗುವ ದೇಹ ಹೊಯ್ದಾಡುತ್ತಿದೆ ಎಂಬ ಅನುಭವ. ತಾನಿಂದು ಭೋಜನ ಸ್ವೀಕರಿಸಲು ಬರುತ್ತೇನೆಂದರಲ್ಲವೇ ಸಾಯಿ? ಬಂದಾರೆಯೇ ನಿಜವಾಗಿಯೂ? ಅಥವಾ ತನ್ನ ಮನದಾಳದ ಆಸೆ ಕನಸಾಗಿ ಮೂಡಿಬಂತೆ? ಇದು ಏನಾದರೂ ನನ್ನ ಭ್ರಮೆಯೇ? ಆದರೂ ಸಾಯಿ ಕನಸಲ್ಲಿ ಮನಸ್ಸಲ್ಲಿ ನನಸಲ್ಲಿ ಎಲ್ಲೇ ಆಗಲಿ ಆಡುವ ಮಾತು ಹುಸಿಯಾಗದೆಂಬ ಗಟ್ಟಿ ನಂಬಿಕೆ ಗಟ್ಟಿ ನಂಬಿಕೆ ಅವನದ್ದು. ಕಳೆದ ಹಲವಾರು ವರ್ಷಗಳಿಂದ ಒಡನಾಟ ಹೊಂದಿದ್ದ ಹೇಮಾಡ ಪಂತರು ನಿಖರವಾಗಿ ಬಲ್ಲ. ಸಾಯಿ ತನ್ನ ಮನೆಗೆ ಅವರಾಗಿ ಬಂದು ಭೋಜನ ಸ್ವೀಕರಿಸಿಯಾರೆಂಬ, ತನ್ಮೂಲಕ ತನ್ನನ್ನು ಕೃತಾರ್ಥರನ್ನಾಗಿಸಿಯಾರೆಂಬ ಭವ್ಯವಾದ ಕಲ್ಪನೆ ಕೂಡ ಮಾಡದವ ಅವನು. ಆದರೆ ಇಂದು ಅವರಾಗಿ ಸೂಚನೆ ಕೊಟ್ಟಿದ್ದಾರೆ. ಒಂದು ದಿನವೂ ಸಾಯಿ ಶಿರಡಿಯ ಆಚೀಚೆ ಎರಡು ಹಳ್ಳಿ ಸೀಮೆ ರೇಖೆಯ ದಾಟಿ ಹೋದವರೇ ಅಲ್ಲ. ಹಾಗಿದ್ದರೂ ಹೀಗೆ ಹೇಳಿದ್ದಾರೆ. ಏನಾದರಾಗಲಿ ಅವರ ಮಾತುಗಳೆಂದೂ ಕಲ್ಲಿನಲ್ಲಿ ಕೊರೆದ ಶಾಸನವಿದ್ದಂತೆ. ಹೃದಯದಂತಹ ಅತ್ಯುತ್ತಮ ಬೋಧಕನಿಲ್ಲ, ಕಾಲದಂತಹ ಅತ್ಯುತ್ತಮ ಅಧ್ಯಾಪಕನಿಲ್ಲ, ಜಗತ್ತು ಅತ್ಯುತ್ತಮ ಪುಸ್ತಕ, ಹಾಗೆ ಗುರುವಿನಂತಹ ಅತ್ಯುತ್ತಮ ಸ್ನೇಹಿತನೂ ಇಲ್ಲ, ಹಿತೈಷಿಯೂ ಇಲ್ಲ. ಹಾಗೆ ಗುರುವಿನಷ್ಟು ಕರುಣಾಮಯ, ದಯಾಮಯ, ಪ್ರೇಮಮಯ ಇನ್ಯಾರೂ ಇಲ್ಲಿ ಇಲ್ಲ, ಯಾರೂ ಇರಲು ಸಾಧ್ಯವೇ ಇಲ್ಲ ಅಂತ ಹೇಳಿ ಹೇಮಾಡಪಂತ ಅಂದ್ಕೊಳ್ತಾನೆ. ಹೇಮಾಡಪಂತನ ಮೂಗಿಗಾಗಲೇ ಸಾಯಿ ನೀಡುವ ವಿಭೂತಿಯ ದಿವ್ಯ ಸುಗಂಧದ ವಾಸನೆ ಬಂದು ಹರಡುತ್ತೆ. ತಕ್ಷಣವೇ ಅವನಿಗೆ ಅನಿಸುತ್ತೆ, ಭಗವಂತನೇ ಇಂದು ಬರಲಿದ್ದಾನೆ, ಇದರ ಸೂಚನೆ ಈ ಪರಿಮಳವಾಗಿದೆ ಅಂತೇಳಿ ಹೇಮಾಡಪಂತರು ಅಂದ್ಕೊಳ್ತಾರೆ. ಸ್ನೇಹಿತರೆ, ನಾನು ಕೆಲವು ಸೂಚನೆಗಳಲ್ಲಿ ಈ ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ. ಏನಪ್ಪ ಅಂದರೆ, ನೀವು ಎದ್ದಾಗ ಇಲ್ಲವೇ ನೀವು ಮಧ್ಯಾಹ್ನ ಹೊತ್ತು ಕುಳಿತಾಗ ಆಗಲಿ ಹೂಗಳಾಗಲಿ ಇರೋದಿಲ್ಲ, ಊದ್ಬತ್ತಿ ಹಚ್ಚಿದ ಪರಿಮಳವೂ ಇರೋದಿಲ್ಲ. ಆದರೂ ಕೂಡ ನೀವು ಒಬ್ಬರೇ ಇದ್ದಾಗ ಇಲ್ಲವೇ ಎಲ್ಲಾದರೂ ಕುಳಿತು ಧ್ಯಾನ ಮಾಡ್ತಾ ಇರಬೇಕಾದ್ರೆ, ಬೆಳಗ್ಗಿನ ಜಾವ ಎದ್ದು ನೀವು ಮನೆಯಲ್ಲಿ ಓಡಾಡಬೇಕಾದ್ರೆ ಒಂದು ಸುಮಧುರವಾದ ಒಂದು ವಾದ ಒಂದು ಪರಿಮಳ ಬೀರ್ತಾ ಇದೆ ಅಂದರೆ ದೇವತೆಗಳು, ನೀವು ಆರಾಧನೆ ಮಾಡುವ ದೇವರುಗಳು ಹಾಗೆ ಗುರುಗಳು ಮನೆಗೆ ಬಂದು ಹೋಗಿದ್ದಾರೆ ಅನ್ನೋ ಸೂಚನೆ ಕೊಡುತ್ತೆ ಅಂತ ಹೇಳಿ ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಸ್ನೇಹಿತರೆ. ಅದೇ ರೀತಿಯ ಅನುಭವ ಇವತ್ತು ಹೇಮಾಡ ಪಂತವರಿಗೂ ಕೂಡ ಆಗಿತ್ತು ಸ್ನೇಹಿತರೆ. ಹೇಮಾಡ ಪಂತರಿಗೆ ಇಂದಿನ ಹೋಳಿಯ ರಂಗುಗಳು ರಸಮಯವಾಗಲಿದೆ, ಹೊಸ ರೂಪ ತಾಳಲಿವೆ, ಹಸನಾಗಲಿದೆ ಭವಿಷ್ಯ ಅಂತ ಹೇಳಿ ಅನಿಸುತ್ತೆ. ಉತ್ಸುಕನಾಗಿ ಮಡದಿಗೆ ಇಂದು ಮಾಡುವ ಹಬ್ಬದ ಅಡಿಗೆ ಕೊಂಚ ಜಾಸ್ತಿಯೇ ಇರಲಿ ಎಂದು ಹೇಳಿದಾಗ ವಿಸ್ಮಿತಳಾಗ್ತಾಳೆ ಆಕೆ. ಯಾರನ್ನು ಆಹ್ವಾನಿಸಿದ್ದೀರಾ ಎಂದು ಕೇಳಿಯೂ ಬಿಟ್ಟಳು. ಇಷ್ಟೊಂದು ಸಂಭ್ರಮ ತುಂಬಿದ ಪತಿಯ ಮುಖವನ್ನು ಎಂದೂ ಕಂಡಿರಲಿಲ್ಲ ಅವಳು. ಪತಿ ಒಬ್ಬ ಸನ್ಯಾಸಿ ಬರಲಿದ್ದಾರೆಂದು ಹೇಳಿದಾಗಂತೂ ಇನ್ನಷ್ಟು ಸೋಜಿಗ.
ಬಾಬಾರವರ ಹೊರತಾಗಿ ಬೇರೆ ಯಾವ ಸನ್ಯಾಸಿಯನ್ನು ಹೆಚ್ಚಾಗಿ ಹಚ್ಚಿಕೊಂಡವರಲ್ಲ. ಯಾರೋ ಹೊಸ ಸನ್ಯಾಸಿ ಅಂತ ಹೇಳಿ ಅವಳು ಕೇಳ್ತಾಳೆ. ಅದಕ್ಕೆ ಪತ್ನಿಯಲ್ಲಿ ಏನನ್ನೂ ಅಡಗಿಸದ ಹೇಮಾಡ ಪಂತರು ಎಲ್ಲವನ್ನ ಸುವಿವರವಾಗಿ ವಿವರಿಸ್ತಾರೆ. ಆದರೆ ಆತನ ಪತ್ನಿಗೆ ಸಂಶಯ ಹಿಡಿಯುತ್ತೆ. ಬಾಬಾ ಶಿರಡಿ ಬಿಟ್ಟು ಬಾಂದ್ರಾಕ್ಕೆ ಬಂದಾರೆ, ಶಿರಡಿಯಲ್ಲಿ ಭಕ್ತರು ಅರ್ಪಿಸುವ ರಸಗವಳವೆಲ್ಲಿ? ನಮ್ಮ ಮನೆಯ ಊಟ ಅವರ ಮುಂದೆ ಬರೇ ಸಪ್ಪೆ ಸಪ್ಪೆ, ಅದೆಲ್ಲ ಆಗ ಹೋಗದ ವಿಚಾರ ಬಿಡಿ ಅಂತ ಹೇಳ್ತಾಳೆ. ಆದರೆ ಪಂತರ ಅಪಾರ ಶ್ರದ್ಧೆ ಒಂದಿಷ್ಟೂ ಕದಲಲಿಲ್ಲ. ನೋಡಮ್ಮ, ಬಾಬಾ ಅಂದರೆ ನನ್ನ ನಿನ್ನಂತೆ ಮನುಷ್ಯ ರೂಪದಲ್ಲಿದ್ದಾರೆ ಹೊರತು ಅವರು ಅಸಾಮಾನ್ಯ ಪುರುಷ. ಅಸಂಭವ ಎಂಬುದು ಅವರ ಬಳಿಯೇ ಸುಳಿಯದು. ನೀನೀಗ ಅಡಿಗೆಗೆ ತೊಡಗು, ತಡವಾದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳಿಬಿಡ್ತಾನೆ. ಅಲ್ಲದೆ ಅವರ ಸ್ವಸ್ವರೂಪದಲ್ಲೇ ಬಂದಾರೆಂಬುದನ್ನು ಹೇಳಲಾರೆ. ಯಾವ ರೂಪದಲ್ಲಿ, ಯಾವ ವೇಷದಲ್ಲಿ, ಹೇಗೆ, ಯಾವಾಗ, ಎಲ್ಲಿಗೆ ಬರ್ತಾರೋ ಯಾರಿಗೆ ಗೊತ್ತು? ಈಗ ಅವನ ಪತ್ನಿ ಅಲ್ಲಗಳೆಯಲು ಹೋಗಲಿಲ್ಲ. ರುಚಿಕಟ್ಟಾದ ಅಡಿಗೆಯನ್ನು ತಯಾರಿಸುವತ್ತ ಗಮನ ಹರಿಸ್ತಾಳೆ. ಕಲಾಯಿ ಹಾಕಿದ ಹಿತ್ತಾಳೆಯ ತಪ್ಪಲೆಗಳಲ್ಲಿ ಘಮಘಮಿಸುವ ಹಬ್ಬದಡುಗೆ ತಯಾರಾಗಿ ಬಾಳೆ ಎಲೆಯ ಮುಸುಗನ್ನ ಹೊತ್ತು ಕುಳಿತುಕೊಳ್ತವೆ ಪಾತ್ರೆಗಳೆಲ್ಲ. ಹೋಲಿಕಾ ಪೂಜೆ ಪ್ರಾರಂಭವಾಯಿತು. ಸಾಂಗವಾಗಿ ನೆರವೇರಿತು. ಮನೆ ತುಂಬ ನೆಂಟರಿಷ್ಟರು ತುಂಬಿದ್ರು. ಹಜಾರದಲ್ಲಿ ರಂಗೋಲಿಯ ಎಳೆಗಳು ಹರಡಿಕೊಂಡವು. ಹಸಿರು ಬಾಳೆ ಎಲೆ ಉದ್ದಕ್ಕೂ ಹಾಸಲ್ಪಟ್ಟಿತು. ಮಣೆಗಳನ್ನಿರಿಸಲಾಯಿತು. ಉದ್ದನೆಯ ಹಿತ್ತಾಳೆಯ ಲೋಟಗಳಲ್ಲಿ ನೀರು ತುಂಬಿಟ್ಟರು. ಹಜಾರದ ಎರಡೂ ಪಂಕ್ತಿಗಳ ನಡುವೆ ಅಗ್ರಭಾಗದಲ್ಲಿ ಪ್ರತ್ಯೇಕವಾದ ಕುಡಿ ಬಾಳೆಯನ್ನು ಹಾಸಿದರು. ಅದು ಬರಲಿರುವ ಮುಖ್ಯ ಅತಿಥಿ ಬಾಬಾರವರಿಗಾಗಿ ಆಗಿತ್ತು. ಅಲ್ಲಿ ಮಣೆ ಇರಿಸಿ ಮೆತ್ತನೆಯ ಹಾಸು ಹೊದಿಸಿದರು. ಎಲ್ಲ ತಯಾರು ಮಾಡಿದರು. ಯಾರು ಬಾಗಿಲು ಬಡಿದ ಸದ್ದು ಕೇಳಲೇ ಇಲ್ಲ. ಬಾಬಾ ಬಂದೇ ಬರುತ್ತಾರೆಂಬ ನಂಬಿಕೆಯ ಮೋಡಗಳು ಜಾರುತ್ತಿರುವ ಸಮಯವೆಂಬ ಬಿರುಗಾಳಿಗೆ ಚದುರುತ್ತಿದ್ದವು ಹೇಮಾಡಪಂತರಿಗೆ. ಆದರೂ ತನ್ಮಯತೆಯ ನಿಲುವು ಸಡಿಸಲಾಗಲಿಲ್ಲ. ಕಿವಿಗಳೆಲ್ಲ ಹೆಜ್ಜೆಯ ಸದ್ದಿಗೆ ಕಾತರಿಸಿದರೆ ಕಣ್ಣುಗಳು ಬಾಗಿಲತ್ತ ದೈನ್ಯ ದೃಷ್ಟಿ ಬೀರುತ್ತಾ ಬಳಲಿದವು. ಉಪ್ಪಿನಕಾಯಿಯ ಮಿಡಿ ಎಲೆ ತುದಿಗೆ ಬಿತ್ತು. ಕೋಸುಂಬರಿ ಪಲ್ಯಗಳು, ಹಪ್ಪಳ, ಪಾಯಸ, ಚಿತ್ರಾನ್ನಗಳೆಲ್ಲ ತಮ್ಮ ತಮ್ಮ ಸ್ಥಳ ಬಾಳೆ ಎಲೆಯಲ್ಲಿ ಸೇರಿ ಘಮಘಮಿಸಿದವು. ಅತಿಥಿಯ ಸುಳಿವೇ ಇಲ್ಲ. ಮಧ್ಯಾಹ್ನ ಮೀರುತ್ತಾ ಬಂತು. ನಿರ್ವಾಹವಿಲ್ಲದೆ ಮುಂಬಾಗಿಲನ್ನು ಮುಚ್ಚಿದ ಹೇಮಾಡ ಪಂತರು ದುಗುಡದಿಂದಲೇ ಬಾಗಿಲು ಚಿಲುಕ ಸಿಕ್ಕಿಸಿದ. ಬಂಧು ಬಾಂಧವರೆಲ್ಲ ತಮ್ಮ ತಮ್ಮ ಜಾಗ ಹಿಡಿದು ಕುಳಿತೂ ಆಯಿತು. ಅನ್ನ ಶುದ್ಧಿಗಾಗಿ ಘಮ್ ಎನ್ನುವ ತುಪ್ಪ ಬಿಳಿ ಮಲ್ಲಿಗೆ ಅನ್ನದ ಮೇಲೆ ಹರಡಿತು. ಹಸ್ತೋದಕ ಅಂಗೈಯ ಗುಳಿಯಲ್ಲಿ ಗೋಗ್ರಾಸ ಕೊಟ್ಟಾಯಿತು.
ಸ್ಥಾನ ಪಡೆಯಿತು.
ಶ್ರೀ ಕೃಷ್ಣಾರ್ಪಣಮಸ್ತು ಎಂಬ ನೈವೇದ್ಯ ಸಮರ್ಪಣೆಯ ವಿಧಿಯೂ ನೆರವೇರಿತು. ಹೇಮಾಡ ಪಂತರ ಮನ ಭಕ್ತಿ ಪೂರ್ಣ ರೋದನೆಯಿಂದ ತುಂಬಿ ಹೋಯಿತು. ಇನ್ನೇನು ತೊವೆಯ ತುತ್ತು ಬಾಯಿಗಿಡಬೇಕಿತ್ತು. ಅಷ್ಟರಲ್ಲೇ ಮನೆಯ ಮೆಟ್ಟಿಲಿನ ಬಳಿ ಹೆಜ್ಜೆ ಸದ್ದು ಕೇಳಿದಾಗ ಹೇಮಾಡ ಪಂತರು ರೋಮಾಂಚನಗೊಂಡರು. ಏಕೆಂದರೆ ಅವರ ಕಿವಿಗಳೆಲ್ಲ ಬಾಗಿಲಿನ ಬಳಿಯೇ ಇದ್ದವು. ಈಗ ಬರಬಹುದೇನೋ ನನ್ನ ಬಾಬಾ ಎನ್ನುವ ಕುತೂಹಲದಿಂದಲೇ ಅವರು ತ ಆ ಕುತೂಹಲದಿಂದಲೇ ಅವರು ಕಾಯ್ತಾ ಇರ್ತಾರೆ ಹೇಮಾಡ ಪಂತರು. ಅವರು ಅನಿವಾರ್ಯವಾಗಿ ಬಂದ ನೆಂಟರಿಗೆಲ್ಲ ತಡ ಮಾಡುವುದು ಏಕೆ ಅನ್ನುವ ಒಂದು ಒಂದೇ ಒಂದು ದೃಷ್ಟಿಯಿಂದ ಊಟಕ್ಕೆ ಕುಳಿತಿರ್ತಾರೆ. ಈ ಹೆಜ್ಜೆ ಸಪ್ಪಳ ಕೇಳುತ್ತಿದ್ದ ಹಾಗೆ ತುತ್ತು ಎಲೆಗೆ ಮರಳಿ ಬಿತ್ತು. ಸಡಗರದಿಂದ ಬಾಗಿಲು ತೆರೆದ ಹೇಮಾಡ ಪಂತರಿಗೆ ಬಾಗಿಲ ಚೌಕಟ್ಟಿನುದ್ದಕ್ಕೂ ನಿಂತ ಇಬ್ಬರು ಮಹಮ್ಮದೀಯ ವ್ಯಕ್ತಿಗಳ ದರ್ಶನವಾಯಿತು. ಒಬ್ಬ ಆಲಿ ಮಹಮ್ಮದ್, ಇನ್ನೊಬ್ಬ ಮೌಲಾನಾ ಇಸ್ಮು ಮುಜಾವರ್. ಕುರ್ತಾ ಧರಿಸಿ ಮೊಣಕಾಲು ಉದ್ದದ ಫೈರನ್ ಧರಿಸಿ ಬಂದ ಕಟ್ಟಾ ಮುಸ್ಲಿಮರು. ಮೀಸೆ ಇಲ್ಲದ ಉದ್ದಗಡ್ಡ ಬಿಟ್ಟು ಕಣ್ಣಿಗೆ ಸುರ್ಮ ಹಚ್ಚಿಕೊಂಡು ಬಂದ ಆ ಇಬ್ಬರು ಒಳಗೆ ಕಣ್ಣು ಹಾಯಿಸಿದಾಗ ಭೋಜನ ಸನ್ನದ್ಧರಾದ ಅತಿಥಿಗಳನ್ನು ನೋಡಿದ್ರು. ಆ ಮುಸ್ಲಿಮರು ಮುಜುಗರಕ್ಕೊಳಗಾದರು. ಊಟಕ್ಕೆ ಭಂಗ ತಂದೆವೆಂಬ ಕಸಿವಿಸಿಯಿಂದಲೇ ಒಬ್ಬ ವಿನೀತನಾಗಿ ಬಿನ್ನವಿಸಿಕೊಂಡ, ನಮ್ಮಿಂದಾದ ತೊಂದರೆಗೆ ಕ್ಷಮಿಸಿ, ನಿಮ್ಮ ಊಟದೆಲೆ ಬಿಟ್ಟೆದ್ದು ಬರುವಂತೆ ನಾವು ಮಾಡಿದೀವಿ ಅಂತ ಹೇಳಿ ಅವರಂತಾರೆ. ಆದರೆ ನಾವು ಒಂದು ಅವಶ್ಯವಾದ ಕೆಲಸವಿದ್ದುದರಿಂದಲೇ ಬರಲೇಬೇಕಾಯಿತು ನೋಡಿ. ನಿಮ್ಮಲ್ಲಿ ತಿಳಿಸಬೇಕಾದ ವಿಷಯ ಒಂದಿದೆ, ಆದರೀಗ ವೇಳೆ ಸರಿಯಾಗಿಲ್ಲ, ನಂತರ ಹೇಳ್ತೀವಿ, ಇದೀಗ ಇದನ್ನು ಸ್ವೀಕರಿಸಿ ಅಂತ ಸಮಾಚಾರ ಪತ್ರದಲ್ಲಿ ಸುತ್ತಿದ ಒಂದು ಪೊಟ್ಟಣವನ್ನು ಹೇಮಾಡ ಪಂತರ ಕೈಗೆ ಕೊಟ್ಟು ಮೌನವಾಗಿ ನಿಂತ್ಕೊಳ್ತಾರೆ. ಸಮಾಚಾರ ಪತ್ರ ಅಂದರೆ ನ್ಯೂಸ್ ಪೇಪರ್ ಸ್ನೇಹಿತರೆ. ಪಂತರು ಬೇಗ ಬೇಗ ಆ ಕಾಗದದ ಹೊದಿಕೆಯನ್ನು ಹರಿದಾಕ್ತಾರೆ. ಅದಕ್ಕೆ ಸುತ್ತಿದ ಇನ್ನೊಂದು ಪದರವನ್ನು ಪರ್ರನೆ ಎಳೆದ ಹೇಮಾಡ ಪಂತರು ಅವಕ್ಕಾಗಿ ನಿಂತುಬಿಡ್ತಾರೆ. ವಿರಕ್ತ ಶಿಖಾಮಣಿ ಸಾಯಿ ಬಾಬಾರವರು ಸಂತೈಸುವಂತೆ ಮನೋಹರವಾಗಿ ಮುಗುಳು ನಗುತ್ತಿರುವ ಭಾವಚಿತ್ರ ಅದಾಗಿತ್ತು. ತನ್ನ ಕಣ್ಣನ್ನೇ ತಾನು ನಂಬಲಿಲ್ಲ ಹೇಮಾಡ ಪಂತರು. ಹರ್ಷದ ತರಂಗಗಳು ಎದ್ದೆದ್ದು ಕುಣಿದವು. ಬಾಬಾರವರು ಭಾವಚಿತ್ರದ ರೂಪದಲ್ಲಿ ಅವರ ಮನೆಗೆ ಊಟದ ಸಮಯಕ್ಕೆ ಬಂದಿದ್ದರು. ಹೇಮಾಡ ಪಂತರು ಋನ್ಮನ ತಣಿಸಲು ಅವನಿಗಿತ್ತ ಮಾತನ್ನ ನೆರವೇರಿಸಲು ಈ ರೀತಿಯಾಗಿ ಈ ರೂಪದಲ್ಲಿ ಬಂದಿದ್ದರು ಸ್ನೇಹಿತರೆ. ಸಂತೋಷದಿಂದ ಹೃದಯ ಬಿರಿದು ಹೋಯಿತು ಹೇಮಾಡ ಪಂತರಿಗೆ. ಎರಡೂ ಕೈಗಳಲ್ಲಿ ಆ ಚಿತ್ರವನ್ನು ತನ್ನ ಪ್ರಾಣವೆಂಬಂತೆ ಎದೆಗವಚಿಕೊಂಡು ಹೇಮಾಡ ಪಂತರು ಅದನ್ನು ಬಾಬಾರವರಿಗಾಗಿ ಎಲೆ ಬಡಿಸಿ ಮೀಸಲಾಗಿಟ್ಟಿದ್ದ ತುಂಬಿದ ನೈವೇದ್ಯದೆಲೆಯ ಹಿಂದೆ ಪ್ರತಿಷ್ಠಾಪನೆ ಮಾಡಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾರೆ. ಆಹಾ, ಅದೆಂತಹ ಅಮೃತಗಳಿಗೆ! ನೆರೆದ ಅತಿಥಿಗಳಂತೂ ನಿಬ್ಬೆರಗಾಗಿ ಹೋಗ್ತಾರೆ. ಸಾಯಿಗಾಗಿ ಕಾದಿದ್ದು ಸಾರ್ಥಕವಾಯಿತು, ನಿನ್ನ ನಂಬಿಕೆ ನಿಜವಾಗ್ಲೂ ಫಲ ಕೊಟ್ಟಿದೆ, ಬಾಬಾರವರು ನಿನಗೆ ಕೊಟ್ಟ ಮಾತನ್ನ ಉಳಿಸಿಕೊಂಡ್ರು ಈ ರೀತಿಯಾಗಿ ಅಂತ ಹೇಳಿ ಅವರೆಲ್ಲರೂ ನುಡಿತಾರೆ. ಅಲ್ಲಿದ್ದವರೆಲ್ಲ ಹೊಟ್ಟೆ ತೃಪ್ತಿ ಪಡೆಯುವುದಕ್ಕಿಂತ ಮಿಗಿಲಾದ ಆತ್ಮಾನಂದವನ್ನು ಅನುಭವಿಸಿದರು. ಆ ಆತ್ಮಾನಂದವನ್ನು ತಾನೇ ಬಂದು ಕರುಣಿಸಿದವರು ಕರುಣಾಮಯಿ ಸಾಯಿ. ತನ್ಮಯನಾಗಿ ಅಡ್ಡ ಬಿದ್ದ ಹೇಮಾಡ ಪಂತವರು ಸಾಯಿಯ ಅಮೃತ ಹಸ್ತ ತನ್ನ ಶಿರದ ಮೇಲಿಟ್ಟು ಆಶೀರ್ವದಿಸುತ್ತಿದ್ದಾರೆಂಬ ಅಪೂರ್ವ ಅನುಭವದಿಂದ ತಲ್ಲಣಿಸಿ ಹೋಗ್ತಾರೆ. ಈ ಎಲ್ಲ ಹೃದಯ ಸ್ಪರ್ಶಿ ಘಟನೆಯನ್ನು ಮೂಕ ಪ್ರೇಕ್ಷಕರಾಗಿ ನಿಂತು ದಿಟ್ಟಿಸುತ್ತಿದ್ದ ಆ ಮುಸ್ಲಿಮರಿಬ್ಬರ ಕಣ್ಣಲ್ಲಿ ನೀರಿನ ಪೊರೆ ತೆಳುವಾಗಿ ಹರಡತ್ತೆ. ಗದ್ಗದ ದನಿಯಿಂದ ಅವರಲ್ಲಿ ಕೇಳ್ತಾನೆ, ಈ ಮನೋಹರ ಭಾವಚಿತ್ರದ ಪಟ ನಿಮಗೆಲ್ಲಿ ದೊರೆಯಿತು? ಆಲಿ ಮಹಮ್ಮದ್ನ ಮುಖದಲ್ಲಿ ವಿಷಾದದ ಛಾಯೆ. ಅಸಹಾಯ ದನಿಯಲ್ಲಿ ಉತ್ತರಿಸ್ತಾನೆ ಆತ, ಇದನ್ನು ನಾನೇ ಅಂಗಡಿಯಲ್ಲಿ ಕೊಂಡಿದ್ದು. ಇದರ ಎಲ್ಲ ವೃತ್ತಾಂತ ಇನ್ನೊಮ್ಮೆ ಯಾವಾಗಲಾದರೂ ಹೇಳ್ತೀನಿ, ಈಗಾಗಲೇ ತಡವಾಗಿದೆ. ನೀವೆಲ್ಲ ಸಂತೃಪ್ತರಾಗಿ ಊಟ ಮಾಡಲು ಪ್ರಾರಂಭಿಸಿ ಎಂದವರೇ ಕರ್ತವ್ಯ ಪೂರೈಸಿದೆಂಬಂತು ಹೋಗ್ತಾರೆ.
ಆ ಮುಸ್ಲಿಮರು ಧರಿಸಿದ್ದ ಕುಚ್ಚಿನ ಟೋಪಿ ಕಾಣುವ ತನಕ ಅಲ್ಲೇ ನಿಂತು ಹೇಮಾಡ ಪಂತರು ಅವರನ್ನು ಬೀಳ್ಕೊಡ್ತಾರೆ. ಸಾಯಿಯ ಚಿತ್ರಕ್ಕೆ ನೈವೇದ್ಯ ಸಮರ್ಪಣೆಯಾಯಿತು. ಅಂದಿನ ಊಟದಲ್ಲಿ ಎಂದೂ ಇರದ ದುಪ್ಪಟ್ಟು ರುಚಿ. ಚಪ್ಪರಿಸಿ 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 ಉಂಡ ಮಂದಿಯ ಮುಖ ಸಂತಸದ ಊಟವಾಯಿತು, ಹಾಗೆ ಕೂಟವೂ ಆಯಿತು. ಹೇಮಾಡ ಪಂತರ ಪರಿಶುದ್ಧ ಆಚರಣೆ, ಅಚಲ ನಂಬಿಕೆ, ಆಧ್ಯಾತ್ಮದತ್ತ ಹಾತೊರೆಯುತ್ತಿದ್ದ ಮನದ ಆ ಅಪೂರ್ವ ಮಿಲನದಿಂದೆದ್ದ ದೈವಿಕ ತರಂಗಗಳು ಮನೆ ಮನದೊಳಗೆ ಹಿತವಾಗಿ ಸುಳಿದವು. ಹೇಮಾಡ ಪಂತನ ಜೀವನದಲ್ಲಿ ಸಾಯಿಯ ಕೃಪೆಯಿಂದ ಲೌಕಿಕ ಆಧ್ಯಾತ್ಮಿಕ ಸ್ತರಗಳಲ್ಲಿ ಅತ್ಯುನ್ನತ ಯಶಸ್ಸು ಪ್ರಾಪ್ತಿಯಾಯಿತು. ಸ್ನೇಹಿತರೆ, ಬಾಬಾರವರು ಕರುಣಾಮಯಿ, ದಯಾಮಯಿ ಹಾಗೆ ಪ್ರೇಮಮಯಿಯಾಗಿದ್ದಾರೆ. ನೀವು ಯಾವ ರೀತಿಯೆಲ್ಲ ಬೇಡಿಕೆಗಳನ್ನು ಇಡ್ತೀರೋ ಅದೇ ರೀತಿಯ ಅನುಭೂತಿಗಳನ್ನು ಕೊಡ್ತಾರೆ. ಇವತ್ತು ನೀವು ಯಾವುದಾದ್ರೂ ರೂಪದಲ್ಲಿ ನಮ್ಮ ಮನೆಗೆ ಊಟಕ್ಕೆ ಬರಬೇಕಂದ್ರೆ ಖಂಡಿತವಾಗಿಯೂ ಬರ್ತಾರೆ. ನನಗೆ ಮುಂದಿನ ಗುರುವಾರದೊಳಗೆ ಯಾವುದಾದ್ರೂ ರೀತಿಯಲ್ಲಿ ನೀವೇ ಬಂದು ನನ್ನ ಮನೆಯನ್ನು ಸೇರಬೇಕು, ಮೂರ್ತಿ ರೂಪದಲ್ಲಾದರೂ ಸರಿಯೇ ಇಲ್ಲ ಭಾವಚಿತ್ರದ ರೂಪದಲ್ಲಾದರೂ ಸರಿಯೇ ಅಂತೇಳಿ ನೀವು ಅಂದ್ಕೊಂಡ್ರೆ ಕಣ್ ಖಂಡಿತವಾಗಿಯೂ ನಿಮ್ಮ ಪರಿಶುದ್ಧ ಭಾವನೆಗೆ ಬಾಬಾ ಒಲಿದು ಅದೇ ರೀತಿಯ ಅನುಭೂತಿಗಳನ್ನು ಕೊಡ್ತಾರೆ ಸ್ನೇಹಿತರೆ. ಬಾಬಾರವರು ಈ ರೀತಿಯಾಗಿ ತಮ್ಮ ಹನ್ನೊಂದು ಭರವಸೆಗಳಲ್ಲಿ ನಿಂತಿರೋದ್ರಿಂದನೇ, ಸಚೇತವಾಗಿರೋದ್ರಿಂದಲೇ ಇಂದಿಗೂ ಶಿರಡಿ ತುಂಬಿ ತುಳುಕ್ತಾ ಇರೋದು ಸ್ನೇಹಿತರೆ. ಪ್ರಸಿದ್ಧ ಯಾತ್ರಾ ಕ್ಷೇತ್ರವಾಗಿ ಹೊರಹೊಮ್ಮುವುದರ ಜೊತೆಗೆ ಅನೇಕ ರೀತಿಯ ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ ಜನ ಹರಿದು ಹರಿದು ಬರ್ತಾ ಇದ್ದಾರೆ ಅಲ್ಲಿಗೆ. ಬಾಬಾರವರ ಉದಿಗೋಸ್ಕರ ತುಂಬ ಜನ, ಬಹಳ ಜನ ಬರ್ತಾ ಇದ್ದಾರೆ ಸ್ನೇಹಿತರೆ. ನಾನು ಹೋಗ್ಬೇಕಾದ್ರೆ ಆ ಉದಿಯ ಪ್ರಸಾದಕ್ಕೋಸ್ಕರ ಬಾಬಾ ಆ ಉದಿಯ ಪ್ರಸಾದಕ್ಕೋಸ್ಕರ ಏನು ಕ್ಯೂ ನಿಲ್ತಾರಲ್ಲ, ಅದು ಸ್ವಲ್ಪ ಇರ್ತಿತ್ತು, ಮೊಟಕಲ್ಲಿರ್ತಿತ್ತು, ಮೊಟಕು ಸ್ಥಿತಿಯಲ್ಲಿ ಇರ್ತಿತ್ತು. ಈಗ ಹಾಗಲ್ಲ. ಉದಿಯ ಮಹಿಮೆ ತಿಳಿದು ತಿಳಿದು ಜನ ಅದೆಷ್ಟು ಆ ಮಹಿಮೆ ಹರಡಿದೆ ಅಂದರೆ ಕೆಲವರಿಗೆ ಈಗೂ ಸಹ ಉದಿಯ ಬಗ್ಗೆ ಗೊತ್ತಿರಲಿಲ್ಲ. ಕೆಲವರಿಗೆ ಆ ಉದಿನ ಇಸ್ಕೊಳ್ಳಿಕ್ಕೋಸ್ಕರ ಅದೆಷ್ಟು ದೊಡ್ಡ ಕ್ಯೂ ಆಗಿದೆ ಅಂದರೆ ಹೆದರಿಕೆ ಆಗತ್ತೆ ನನಗೆ. ಅಪ್ಪ, ನಾನು ಆವಾಗ ಹತ್ತು ಹದಿನೈದು ಪ್ಯಾಕೆಟ್ ಇಸ್ಕೊಂಡು ಬರ್ತಿದ್ನಲ್ಲಪ್ಪ ಕ್ಯೂವಲ್ಲಿ ನಿಂತ್ಕೊಂಡು, ಈ ಕ್ಯೂನ ನಾನೀಗ ದಾಟ್ಕೊಳಕ್ಕಾಗತ್ತಾ ಅಂಥೇಳಿ ಒಂದೊಂದ್ಸರಿ ನನಗೆ ನನಗೆ ಅನ್ ನನಗೆ ನನ್ನಲ್ಲಿ ಅನುಮಾನ ಮೂಡುತ್ತೆ ಸ್ನೇಹಿತರೆ. ಆ ರೀತಿ ಉದಿಗೋಸ್ಕರ ಕ್ಯೂ ನಿಂತಿರ್ತಾರೆ ಸ್ನೇಹಿತರೆ. ನಮ್ಮ ದೇಶದವರಿಗಿಂತ ಹೊರ ದೇಶದವರೇ ಬಹಳ ಜನ ಅಲ್ಲಿ ಬರೋದು ಈ ಉದಿಗೋಸ್ಕರ ಸ್ನೇಹಿತರೆ. ಯಾಕಂದರೆ ಅವರು ಅಷ್ಟು ದೃಢವಾದ ವಿಶ್ವಾಸ ಇಟ್ಟು ಬಂದಿರ್ತಾರಲ್ಲಿ. ನಾವು ಇಟ್ಟಿದ್ದೀವಿ, ಇಲ್ಲ ಅಂತಲ್ಲ, ಅಂದರೆ ಅವ್ರಿಗೆ ಅದರ ಅವಶ್ಯಕತೆ ಹೆಚ್ಚು ಅನ್ನೋ ಲೆಕ್ಕಾಚಾರಕ್ಕೆ ಅವ್ರು ಬಂದು ಅಲ್ಲಿ ತಗೊಳ್ತಾರಲ್ಲ, ಅದಕ್ಕೆ ಸಂತೋಷ ಪಡ್ಬೇಕು ನಾವು. ನಮ್ಮ ದೈವಿಕತೆ, ನಮ್ಮ ಧರ್ಮ, ನಮ್ಮ ಆಚರಣೆ, ನಮ್ಮ ಪರಂಪರೆಗಳು ಎಷ್ಟು ಸಾತ್ವಿಕವಾಗಿದಾವಲ್ಲ, ಅದೇ ನಮ್ಮ ಹೆಮ್ಮೆ ಸ್ನೇಹಿತರೆ. ಇಂತಹ ಪುಣ್ಯ ಭೂಮಿಯಲ್ಲಿ ಜನಿಸಿತೀವಲ್ಲ, ನಾವು ನಿಜವಾಗ್ಲೂ ಪುಣ್ಯವಂತರು. ಅದರಲ್ಲೂ ಕೂಡ ಸ್ವಲ್ಪ ಏನಾದರೂ ನಾವು ರೀತಿ ನೀತಿ ಬದಲಾಯಿಸ್ಕೊಂಡು ಒಂದು ಮನಸ್ಸಿನ ಸ್ಥಿರತೆಯನ್ನು, ಮನಸ್ಸನ್ನು ಸ್ಥಿರವಾಗಿಟ್ಕೊಂಡು ಒಳ್ಳೆ ವಿಚಾರಗಳನ್ನು ಮಾಡ್ತಾ ಒಳ್ಳೆಯದ್ರತ್ತ ಸಾಕ್ತಾ ಹೋಗ್ಬಿಟ್ರಂತೂ ಪರಿಪೂರ್ಣಗೊಂಡ್ಬಿಡತ್ತೆ ನಮ್ಮ ಜೀವನ ಸ್ನೇಹಿತರೆ. ಎಷ್ಟೇ ಪ್ರಾರಬ್ಧ ಕರ್ಮಗಳೇ ಬರಲಿ, ಆ ರಾಕ್ಷಸನೇ ನಮ್ಮ ಎದುರಿಗೆ ಬಂದು ನಿಲ್ಲಿ, ಅದನ್ನು ಗೆದ್ದೇ ಅವನನ್ನು ಗೆದ್ದೇ ಗೆಲ್ತೀನಿ, ಈ ಪ್ರಾರಬ್ಧ ಕರ್ಮಗಳನ್ನು ಕಳ್ಕೊಂಡೇ ಕಳ್ಕೊಳ್ತೀನಿ ಅನ್ನೋ ಆತ್ಮವಿಶ್ವಾಸ ನಮ್ಮಲ್ಲಿ ಮೂಡುತ್ತೆ. ಯಾಕಂದರೆ ಅಂಥ ಆತ್ಮವಿಶ್ವಾಸವೇ, ಅಂಥ ಆತ್ಮಸ್ವರೂಪಿಯೇ ನಮ್ಮ ಈಗ ನಮ್ಮ ಆತ್ಮದಲ್ಲಿ ನೆಲೆಯಾಗಿದ್ದಾರೆ, ಅವರೇ ನಮ್ಮ ಬಾಬಾ ಸ್ನೇಹಿತರೆ. ಹಾಗೆ ನಿಮ್ಮ ಅನುಭೂತಿಗಳು ಯಾವ ರೀತಿ ಇರ್ತವೋ ಅದೇ ರೀತಿಯ ಫಲಗಳು ನಿಮಗೆ ಸಿಕ್ಕೇ ಸಿಗ್ತವೆ ಸ್ನೇಹಿತರೆ. ಹಾಗಾಗಿ ಬಾಬಾನೆಡೆಗೆ ಬಂದಿದ್ದೀರಾ, ದೃಢವಾಗಿರ್ಬೇಕು ನಿಮ್ಮ ನಂಬಿಕೆ, ಅಚಲವಾಗಿರ್ಬೇಕು ನಿಮ್ಮ ವಿಶ್ವಾಸ. ಹಾಗೆ ನಿಮ್ಮ ರೀತಿ ನೀತಿಗಳಲ್ಲೂ ಸ್ವಲ್ಪ ಬದಲಾವಣೆಗಳನ್ನಂತ ನೀವು ಮಾಡಿಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಯಾವುದೇ ರೀತಿಯಲ್ಲೂ ನೀವು ಬಾಬಾನ ಕಡೆಗೆ ಬಂದಿದ್ದೀರಿ ಅಂದರೆ ಮತ್ತೆ ಅಪನಂಬಿಕೆ ಎನ್ನುವ ಕೆಸರಲ್ಲಿ ಮುಳುಗಿ ತೊಳಲಾಡಬೇಡ್ರಿ. ಖಂಡಿತವಾಗಿಯೂ ನೀವು ಬಾಬನ ಬಗ್ಗೆ ದೃಢವಾದ ವಿಶ್ವಾಸ ಇಟ್ಕೊಂಡು ಬಂದಿದ್ದೆ ಆದರೆ ಅದಕ್ಕೆ ತಕ್ಕ ಫಲಗಳೇ ನಿಮಗೆ ಸಿಗ್ತವೆ ಸ್ನೇಹಿತರೆ. ಹೇಮಾಡಪಂತರ ವಿಶ್ವಾಸಕ್ಕೆ ಬಾಬಾರವರು ಈ ರೀತಿಯಾಗಿ ಅನುಭೂತಿ ಕೊಟ್ರಲ್ಲ, ಈ ಅನುಭೂತಿ ನಿಮಗೆ ಇಷ್ಟ ಆಗಿದೆ ಅಂದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದಂತೂ ಮರೀಲೇಬೇಡ್ರಿ ಸ್ನೇಹಿತರೆ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.